ಹಾಯ್, ಹಲೋ, ನಮಸ್ತೆ, welcome back to my YouTube channel. So ಇವತ್ತು ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಯಾವ ವೆಬ್ಸೈಟ್ ಅಂದರೆ, ಇವತ್ತು ನಾನು ಹೊಸ ವೆಬ್ಸೈಟಿಂದ ಈ ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಎಷ್ಟು ರೇಟ್ ಚೀಪಾಗಿದೆ ಅಂತಂದರೆ ನೀವು ನಂಬೋಕ್ಕೆ ಆಗಲ್ಲ, ಅಷ್ಟು ರೇಟು ತುಂಬ ಚೀಪಾಗಿದೆ. ಸೊ ಫಸ್ಟು ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಫಸ್ಟ್ ಟೈಮ್ ಅಲ್ವಾ ನಾನು ತರಿಸಿರೋದು. ಸೇಮ್ ಪ್ರಾಡಕ್ಟ್ ಕಳಿಸಿದಾರಾ ಅಥವಾ ಹೊಸದೇನಾದರೂ ಅಥವಾ ರಾಂಗ್ ಏನಿದೆ ನೋಡೋಣ. ಫಸ್ಟ್ ಅನ್ಬಾಕ್ಸಿಂಗ್ ಮಾಡಿಬಿಡ್ತೀನಿ. ಪ್ಯಾಕಿಂಗ್ ತುಂಬ ನೀಟಾಗಿ ಮಾಡಿದ್ದಾರೆ. Good. Yes, oh my god, ಯೇ <laughs> ವಾವ್! ಈ ಗಮ್ ಟೇಪ್ನ ನಾನು ಆರ್ಡರ್ ಮಾಡಿದ್ದೆ. ತುಂಬ ಸ್ಟ್ರಾಂಗ್ ಇರುವಂತಹ ಗಮ್ ಟೇಪ್ ಇದು. ಎಷ್ಟು ಸ್ಟ್ರಾಂಗ್ ಇದೆ ಅಂತಂದರೆ, ನಾವೇನಾದರೂ ವಾಲ್ಗೆ ಏನೋ ಒಂದು ಫೋಟೋಸ್ ಅಥವಾ ಇನ್ನೇನೋ ಏನಂತಾರೆ ಶೋಕಿಡೋ ಅಂತಹ ಏನೇ ಒಂದು ಪ್ರಾಡಕ್ಟ್ನ ಇದನ್ನು ಅಂಟಿಸಿಟ್ಟುಬಿಟ್ರೆ ಅಷ್ಟು ಗಟ್ಟಿಯಾಗಿ ಅಂಟ್ಕೊಳತ್ತೆ, ಯಾವುದೇ ಕಾರಣಕ್ಕೂ ಬಿದ್ದೋಗೋದೇ ಇಲ್ಲ. ಸೊ ಈ ಪ್ರಾಡಕ್ಟ್ ತರಿಸಿದೆ. ಇದ್ರ ರೇಟ್ ಕೇಳಿಬಿಟ್ರೆ ನಿಜವಾಗ್ಲೂ ಫುಲ್ ಶಾಕ್ ಆಗಿಬಿಡ್ತೀರಾ. ನಾನು ಈ ರೇಟ್ ಹೇಳೋಕ್ಕಿಂತ ಮೊದಲು ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀನಿ. Oh my god, <laughs> oh my god, okay, yes. So ಈ ಒಂದು ಪ್ರಾಡಕ್ಟ್ ತರಿಸಿದೆ, ಮಿನಿ ಸೆಲ್ಫಿ ಸ್ಟಿಕ್. ಎಸ್, ತೋರಿಸ್ತೀನಿ ನೋಡಿ. ಮಿನಿ ಸೆಲ್ಫಿ ಸ್ಟಿಕ್ ತರಿಸಿದ್ದೀನಿ. ಇದು ವೆನಿಟಿ ಬ್ಯಾಗಲ್ಲಿ ಕ್ಯಾರಿ ಮಾಡೋಕ್ಕೆ ಈಸಿ ಆಗತ್ತೆ ಅಂತ ತರಿಸಿದೆ ನಾನು. ಎಲ್ಲ ಕಡೆಯೂ ತುಂಬ ಲಾಂಗ್ ಇರೋ, ಲೆಂತ್ ಇರುವಂತಹ ಒಂದು ಸ್ಟಿಕ್ನ ತರ್ಸೋಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಈ ಒಂದು ಸೆಲ್ಫಿ ಸ್ಟಿಕ್ನ ತರಿಸಿದ್ದೀನಿ. ಸ್ಟೇಬಲ್ ಆಗು ಇದೆ ನೋಡಿ, ಅಷ್ಟು ವೀಕ್ ಇಲ್ಲ, ಸ್ಟೇಬಲ್ ಆಗಿದೆ. ಇದಕ್ಕೊಂದು ಏನು ಕೊಟ್ಟಿರ್ತಾರೆ, ಟ್ರೈಪೋಡ್, ಏನಿದು, ಸಾರಿ, <laughs> ಸೆಲ್ಫಿ ಸ್ಟಿಕ್ಕಿಗೆ ನೀವು ಮೊಬೈಲ್ನ ಇಲ್ಲಿ. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ಈ ಒಂದು ಸೆಲ್ಫಿ ಸ್ಟಿಕ್ಕಿಗೆ ನಿಮಗೆ ಒಂದು ಏನು ಮೊಬೈಲ್ ಹೋಲ್ಡರ್ ಕೂಡ ಇದೆ. ನೀವೇನು ಮೊಬೈಲ್ ಹೋಲ್ಡ್ ಮಾಡ್ತೀರೋ ಅದಕ್ಕೆ ಹೋಲ್ಡರ್ ಕೂಡ ಇದೆ. ಮೊಬೈಲ್ ಈಸಿಯಾಗಿ ಹೋಲ್ಡ್ ಮಾಡ್ಬೋದು ನೀವು. ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿದೆ ಮತ್ತು ಹಿಡ್ಕೊಳಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಗ್ರಿಪ್ ಇದೆ, ಯಾಕಂದರೆ ಇಲ್ಲಿ ನಮಗೆ ಥ್ರೆಡ್ ಥರ ಇರುವಂತಹ ಒಂದು ರಬ್ಬರ್ದು ಸ್ಪಾಂಜ್ ಥರ ಇರುವಂತಹ ಒಂದು ಏನು ಹ್ಯಾಂಡ್ಲಿಗೆ ಕೊಟ್ಟಿದ್ದಾರೆ, ಏನು ಹಿಡ್ಕೊಳಕ್ಕೆ, ಹೋಲ್ಡ್ ಮಾಡೋಕ್ಕೆ.
ಹಾರ್ಡಾಗಿರಬಾರ್ದು, ಸ್ಮೂತಾಗಿರಲಿ ಕೈ ಕೂಡ.
ಹಾಂ ಅಂತ ಹೇಳ್ಬಿಟ್ಟು ಹೋಲ್ಡಿಗೋಸ್ಕರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚಿಕ್ಕದಾಗಿದೆ ಅಂತಂದರೆ ಇದು ಸ್ಟಿಕ್ಕು ತುಂಬ ಚಿಕ್ಕದಾಗಿದೆ. ಈ ಎರಡು ಪ್ರಾಡಕ್ಟ್ನ ನಾನು ತರಿಸಿದೆ. ಈ ಎರಡು ಪ್ರಾಡಕ್ಟ್ನ ನಾನು ತರಿಸಿರೋದು ಜಸ್ಟ್ ಹೇಳ್ತೀನಿ ಪ್ರಾಡಕ್ಟ್ ಹೇಗಿದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟು. ಎರಡು ಪ್ರಾಡಕ್ಟ್ ತರಿಸಿದೆ. ನನಗೆ ಒಂದು 5 ಡೇಸಲ್ಲಿ ಈ ಪ್ರಾಡಕ್ಟ್ನ ರಿಸೀವ್ ಮಾಡಿಕೊಂಡೆ. ತುಂಬ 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 ಚೆನ್ನಾಗಿದೆ. ಇವಾಗ ಈ ಗಮ್ನ ನಾನು ಓಪನ್ ಮಾಡ್ತೀನಿ. ಸೊ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡೋಣ.
ಸಖತ್ ಸ್ಟ್ರಾಂಗ್ ಇದೆ ಕಣೆ, ಸೀರಿಯಸ್ಲಿ.
ಕವರಲ್ಲೇ ಬರ್ತಾ ಇಲ್ಲ.
ಕವರೆಲ್ಲ ಬರ್ತಿಲ್ಲ.
ಫುಲ್ ರಿಮೂವ್ ಮಾಡಿಬಿಡು, ಓಪನ್ ಮಾಡು.
ಮತ್ತು ಇದೇ ಥರನೇ ಪ್ಯಾಕ್ ಮಾಡಿ ಇಡಬೇಕು, ಯಾಕಂದರೆ ಗಮ್ ಅಲ್ವಾ?
ಏರ್ ಹೋಗಂಗಿಲ್ಲ ಅನ್ಸುತ್ತೆ I think.
ಇಲ್ಲ ಇಲ್ಲ, ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ನೀಟಾಗಿರುತ್ತೆ ಅಂತ ಅಷ್ಟೆ. ಏ ಸಖತ್ ಗಮ್ಮು, ಅದೇ ಗಮ್ಮು. ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ಗಮ್. ನನಗೀಗ ಅನಿಸ್ತಾ ಇದೆ ನಾನು ಇದನ್ನು ಆರ್ಡ್ರ್ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿ. ಸೊ ಇದು ಹೆಂಗೆ ಗೊತ್ತಾ, ಮೊಬೈಲ್ ಹೋಲ್ಡರ್ನ ನಾವು ವಾಲ್ಗೆ ಅಂಟಿಸ್ಬೋದು, ಮತ್ತು ಫೋಟೋಸ್ನ ಅಂಟಿಸ್ಬೋದು, ಮತ್ತು ಇನ್ನೊಂದೇನು ಕ್ಯಾಲೆಂಡರ್ಗೆ ಸ್ಟಿಕ್ಕರ್ ಬರುತ್ತೆ ಗೊತ್ತಾ, ಕೆಲವೊಂದು ಸ್ಟಿಕ್ಕರ್ ಬಿದ್ದೋಗ್ಬಿಡತ್ತೆ. ಸೊ ಇದನ್ನು ಆ ಒಂದು ಸ್ಟಿಕ್ಕರ್ಗೆ ಅಂಟಿಸಿದ್ರೆ ನೀಟಾಗಿ ನಿಂತ್ಕೊಳತ್ತೆ.
ಮತ್ತು ಕಿಚನಲ್ಲಿ ಸ್ಪೂನ್ಗಳನ್ನೆಲ್ಲ ಹೋಲ್ಡರ್ ಬರುತ್ತಲ್ವಾ?
ಹಾಂ ಕರೆಕ್ಟ್, ಕಿಚನ್ನಲ್ಲಿ ಸ್ಪೂನು, ಸೌಟು, ಚುಂಚ್ಕ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಇದನ್ನು ಸ್ಟಿಕ್ಕರಾಗಿ ಅಂಟಿಸ್ಬಿಟ್ರೆ ಜಪ್ಪಯ್ಯ ಅಂದರೂ ಬರಲ್ಲ. ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀನಿ. ಫುಲ್ಲು ಗಮ್ಮು ಸ್ಟ್ರಾಂಗ್ ಇದೆಪ್ಪ.
ಹ್ಞೂ
ಒಂದಿನ ಸ್ಟಿಕ್ಕರ್ ಹಾಕಿ ಅಂಟಿಸಿ ಏನೂ ನೇತಾಕಬಾರ್ದು, ಒನ್ ಡೇ ಗ್ಯಾಪ್ ಕೊಡಬೇಕು.
ಓಕೆ. ಹ್ಞೂ ಹ್ಞೂ
ಅಂದರೆ ಈಗ ಇವತ್ತು ನಾವೇನಾದರೂ ಗೋಡೆಗೆ ಅಂಟಿಸಿದ್ವಿ ಅಂದರೆ ನೆಕ್ಸ್ಟ್ ಒಟ್ಟು ಒಂದು 12 ಅವರ್ಸ್ ಆದರೆ ಒಳ್ಳೆಯದು ನನ್ನ ಪ್ರಕಾರ, ಟು ಬಿ ಹಾನೆಸ್ಟ್.
ನೈಟ್ ಏನಾದರೂ ಹಚ್ಚಿದರೆ ಮಾರನೇ ದಿನ ಬೆಳಗ್ಗೆನೇ ಇದು ಮಾಡಬೇಕಾ, ಆಫ್ಟರ್ನೂನು? ಹ್ಞೂ
ಚೆನ್ನಾಗಿದೆ ಅದು. ಬರೀ ಇದಕ್ಕೆ ರೇಟ್ ಎಷ್ಟು ಕೊಟ್ಟೆ ಗೊತ್ತಾ? ಬರೀ 11 ರುಪೀಸ್ ಕೊಟ್ಟಿದ್ದೀನಿ ಇದಕ್ಕೆ ನಾನು.
11.
ಜಸ್ಟ್ 11 ರುಪೀಸು ಇದಕ್ಕೆ ಕೊಟ್ಟಿರೋದು ನಾನು.
ಕಾಂಟ್ ಬಿಲೀವ್.
ನಂಬೋಕ್ಕಾಗಲ್ಲ, ಆಚೆ ಸೈಡ್ ತುಂಬ ಇದೆ ಅಂಗಡಿಗಳಲ್ಲಿ. ಫಸ್ಟ್ ಆಫ್ ಆಲ್ ಸಿಗಲ್ಲ ಇದು.
ಇಲ್ಲ, ಆನ್ಲೈನಲ್ಲಿ ಕೂಡ ಬೇರೆ ವೆಬ್ಸೈಟ್ಗಳಲ್ಲೂ ಕೂಡ ನಾನು ನೋಡಿದ್ದೀನಿ 100 ರುಪೀಸ್, 99.
100, 99 ರುಪೀಸ್, ಕಮ್ಮಿ ಅಂದರೆ 80 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದು ಜಸ್ಟ್ 11 ರುಪೀಸ್, 11 ರೂಪಾಯಿ ಅಷ್ಟೇ ಇದಕ್ಕೆ, ಓಕೆನಾ?
ಹೌದು ಹೌದು. <laughs>
ಸೊ ಇದು ಎಷ್ಟು ಗೊತ್ತಾ? ಈ ಒಂದು ಮಿನಿ ಟ್ರೈಪೋಡ್ ಎಷ್ಟಿದೆ ಗೊತ್ತಾ? ಸಾರಿ, ಸೆಲ್ಫಿ ಸ್ಟಿಕ್ಕು ಗೆಸ್ ಮಾಡು ನೋಡೋಣ.
ಹ್ಞೂ ಹೇಳು ನೀನು. ಆ ಬೇರೆ ವೆಬ್ಸೈಟಲ್ಲೆಲ್ಲ 100 ರುಪೀಸ್, 150.
ಏ ಇಲ್ಲ, 100 ಇಲ್ಲ, ಬೇರೆ ವೆಬ್ಸೈಟಲ್ಲಿ ಇದಕ್ಕೆ 200, 200, 250.
ಓಕೆ. ಹ್ಞೂ <laughs> ಎಷ್ಟು?
ಇದೆಷ್ಟು ಗೊತ್ತಾ? ನಾನು ತೊಗೊಂಬಂದು ಈ ವೆಬ್ಸೈಟಲ್ಲಿ 53 ರೂಪಾಯಿ ತೊಗೊಂಡಿದ್ದೀನಿ.
<laughs>
ಎಷ್ಟು? 53 ರೂಪಾಯಿ, 53 ರುಪೀಸ್ಗೆ ಇದು ತೊಗೊಂಡಿದ್ದೀನಿ.
ಓ ಮೈ ಗಾಡ್.
ಈ ಒಂದು ಮಿನಿ ಸೆಲ್ಫಿ ಸ್ಟಿಕ್ ತೊಗೊಂಡಿದ್ದೀನಿ. ಮತ್ತು ಸ್ಟೇಬಲ್ ಆಗಿ ನಿಲ್ಲತ್ತೆ, ಅದನ್ನು ಕೂಡ ತೋರಿಸ್ತೀನಿ ನಾನು ಮೊಬೈಲ್ ಇಟ್ಬಿಟ್ಟು.
100% ನಾನು ಕೂಡ ಇನ್ಮೇಲೆ ಇದೇ ವೆಬ್ಸೈಟಲ್ಲೇ ಬೈ ಮಾಡ್ತೀನಿ. ಸೊ ನಿಮಗೂ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ಈ ವೆಬ್ಸೈಟ್ನ ಲಿಂಕ್ನ ನಿಮಗೆ ಕಳಿಸ್ತೀವಿ. ಸೊ ನೀವು ಕಮೆಂಟ್ ಮಾಡಬೇಕಾಗತ್ತೆ ಬೇಕು ಅನ್ನೋದಾದರೆ.
ಸೊ ಇವೆರಡೂ ಸೇರ್ಬಿಟ್ಟು ಎಷ್ಟಾಯಿತು ಗೊತ್ತಾ ನನಗೆ?
<laughs>
64 ರೂಪಾಯಿಗೆ ಈ ಎರಡು ಪ್ರಾಡಕ್ಟ್ನ ನಾನು ತರಿಸಿದ್ದೀನಿ.
ಓ ಮೈ ಗಾಡ್.
ಜಸ್ಟ್ 64 ರುಪೀಸ್ಗೆ ಎರಡು ಪ್ರಾಡಕ್ಟ್ ನಾನು ತರಿಸಿದ್ದೀನಿ.
ಹ್ಞೂ
ಸೊ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟು. ನಿಮಗೇನಾದರೂ ಬೇಕು ಅಂತಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
ಹ್ಞೂ ಕವರ್ ಕೂಡ ಎಷ್ಟು ನೀಟಾಗಿ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದಾರೆ,
ಹ್ಞೂ ಹೌದು, ಕಳಿಸಿದ್ದಾರೆ ನಿಜ, ಹೌದು. ಸೊ ಕಳಿಸಿದ್ದಕ್ಕೆ ಒಂದು ಪ್ರೂಫ್ ಕೂಡ ಕಳಿಸಿರ್ತಾರೆ, ಹಾಂ ಬಿಲ್ಲು ಅದು ಕೂಡ ಇದೆ.
ಬಿಲ್ ಥರ.
ಸೊ ಅಡ್ರೆಸ್ನ ನೀಟಾಗಿ ಮೆನ್ಷನ್ ಮಾಡಿ, ಮತ್ತು ಎರಡು ಪ್ರಾಡಕ್ಟ್ ಬುಕ್ ಮಾಡಿದ್ದೆ ಅನ್ನೋದಕ್ಕೆ ನೋಡಿ ತೋರಿಸ್ತೀನಿ.
ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಸ್ಟಿಕ್ ಇದೆ, ಇಲ್ಲಿ ಗಮ್ ಇದೆ, ಎರಡೂ ಕೂಡ ಇದು ಮಾಡಿದ್ದಾರೆ. ಮತ್ತು ಹಾಂ, ಇನ್ನೊಂದು ಇದು 3 ಮೀಟರ್ ಬರುತ್ತೆ ನೋಡಿ, ಹೇಳೋದು ಮರ್ತುಬಿಟ್ಟೆ.
ಹ್ಞೂ ಹ್ಞೂ
3 ಮೀಟರ್ಸ್ ಇದೆ ಈ ಗಮ್, ಆಯಿತಾ?
ಓಕೆ.
3 ಮೀಟರ್ಸ್ ತನಕ ಇದಿದೆ. ಸೊ ಚೆನ್ನಾಗಿದೆ. ಮತ್ತು ಈ ಸ್ಟಿಕ್ಕು ಫ್ಲೆಕ್ಸಿಬಲ್ ಇದೆ. ಈ ಟ್ರೈಪೋಡ್ ಏನಿದೆ, ಮಿನಿ ಟ್ರೈಪೋಡು ಸೆಲ್ಫಿ ಸ್ಟಿಕ್ಕು ತುಂಬ ಫ್ಲೆಕ್ಸಿಬಲ್ ಇದೆ, ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಈ ಗಮ್ ಕೂಡ ಡಬಲ್ ಸೈಡ್ ಗಮ್ ಇದು, ಅಂದರೆ ಸಿಂಗಲ್ ಮಾತ್ರ ಇಲ್ಲ, ಬ್ಯಾಕು ಇರುತ್ತೆ ಫ್ರಂಟು ಇರುತ್ತೆ ಗಮ್. ಒಳಗಡೆ ಹಿಂಗೆ ಓಪನ್ ಮಾಡಿದ ತಕ್ಷಣ ಒಂದು ಸೈಡ್ ಅಷ್ಟೇ ಇರಲ್ಲ, ಹಾಂ, ಒಂದು ಸೈಡ್ ಇರೋದಿಲ್ಲ.
ಹಾಂ, ಕರೆಕ್ಟ್ ಕರೆಕ್ಟ್, ಹೌದು ಹೌದು, ಅದಕ್ಕೆ ಡಬಲ್ ಟೇಪ್ ಅಂತಲೇ ಹೇಳ್ತಾರೆ ಇದನ್ನು ಆ್ಯಕ್ಚುಲಾಗಿ. ಸೊ ನಂಗೆ ಇಷ್ಟ ಆಯ್ತಪ್ಪ. ಜಸ್ಟ್ ಇದನ್ನು ಬುಕ್ ಮಾಡಿ 5 ಡೇಸಿಗೆ ತರಿಸಿದ್ದು ನಾನು ಅಷ್ಟೇ. ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ನೋಡಿ. ಪ್ಯಾಕಿಂಗಲ್ಲಿ ಏನು ಡ್ಯಾಮೇಜ್ ಆಗಬಾರ್ದು ಅಂತ ನೋಡಿ ಈ ಥರ ಬಬಲ್ಸ್ ಇರೋಂತಹ ಕವರ್ ಕಳಿಸಿದ್ದಾರೆ ಇಟ್ಬಿಟ್ಟು. ನಂಗೆ ತುಂಬ ಇಷ್ಟ ಆಯಿತು. ಹಾಳು ಮಾಡ್ಬೇಡ ಸುಮ್ಮನೆ, ಆಟ ಆಡೋದು ಬೇಕು ಆಮೇಲೆ.
<laughs>
ಸೊ ಚೆನ್ನಾಗಿದೆ, ನಿಮಗೆ ಬೇಕು ಅಂದರೆ ನೀವು ತರಿಸ್ಕೊಳ್ಳಿ. ಜಸ್ಟ್ 64 ರುಪೀಸ್ಗೆ ಎರಡು ಪ್ರಾಡಕ್ಟ್ ತರಿಸಿದ್ದೀನಿ. ಇದು ಬಂದು 53 ರೂಪಾಯಿ ಅಂದರೆ 53 ರುಪೀಸ್. ಇದು ಬಂದು 11 ರುಪೀಸ್ ಅಂದರೆ 11 ರೂಪಾಯಿಗೆ.
ಇದು 11,
ಟೋಟಲ್ ಎರಡು ಸೇರಿ 64 ರೂಪಾಯಿಗೆ ಪ್ರಾಡಕ್ಟ್ನ ತರಿಸಿದ್ದೀನಿ. ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಈ ಒಂದು ಸೆಲ್ಫಿ ಮಿನಿ ಸ್ಟಿಕ್ ಏನಿದೆಯೋ ಇದು ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಅಂತ ಹೇಳ್ತೀನಿ. ಯಾಕಂದರೆ 53 ರುಪೀಸ್ಗೆ, 53 ರೂಪಾಯಿಗೆ ಖಂಡಿತವಾಗ್ಲೂ ಇಂಥ ಒಳ್ಳೆ ಸೆಲ್ಫಿ ಸ್ಟಿಕ್ ಸಿಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಅಂತಂದರೆ ತುಂಬ ಸ್ಟೇಬಲ್ ಆಗಿದೆ. ಈಗ ನಾನು ಮೊಬೈಲ್ನ ಹೋಲ್ಡರಲ್ಲಿ ಹೋಲ್ಡ್ ಮಾಡಿ ಇಟ್ಟು ತೋರಿಸ್ತಾ ಇದ್ದೀನಿ. ತುಂಬ ಸ್ಟೇಬಲ್ ಆಗಿ ನಿಂತ್ಕೊಂಡಿದೆ. ತುಂಬ ಚೆನ್ನಾಗಿ ವಿಡಿಯೋ ಕವರೇಜ್, ಫೋಟೋ ಕವರೇಜ್ ಎಲ್ಲ ಮಾಡ್ಕೊಬೋದು. ಇದನ್ನು ಟ್ರಾವೆಲ್ ಫ್ರೆಂಡ್ಲಿ ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ವೆನಿಟಿ ಬ್ಯಾಗಲ್ಲಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಇದಂತೂ ನಾನು ಹಾನೆಸ್ಟಾಗಿ ಹೇಳ್ತೀನಿ, ಟು ಬಿ ಹಾನೆಸ್ಟ್, ನನಗೆ ಈ ಒಂದು ಪ್ರಾಡಕ್ಟ್ ತುಂಬ ಅಂದ್ರೇ ತುಂಬಾ ಇಷ್ಟ ಆಯಿತು. ಸೊ ತೊಗೊಳೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಮಿಸ್ ಮಾಡ್ಕೋಬೇಡಿ. ಸೊ ಚೆನ್ನಾಗಿದೆ, ನಿಮಗೆ ಬೇಕು ಅಂದರೆ ನೀವು ತರಿಸ್ಕೊಳ್ಳಿ. ಜಸ್ಟ್ 64 ರುಪೀಸ್ಗೆ ಎರಡು ಪ್ರಾಡಕ್ಟ್ ತರಿಸಿದ್ದೀನಿ. ಇದು ಬಂದು 53 ರೂಪಾಯಿ ಅಂದರೆ 53 ರುಪೀಸ್. ಇದು ಬಂದು 11 ರುಪೀಸ್ ಅಂದರೆ 11 ರೂಪಾಯಿಗೆ.
ಇದು 11.
ಟೋಟಲ್ ಎರಡು ಸೇರಿ 64 ರೂಪಾಯಿಗೆ ಪ್ರಾಡಕ್ಟ್ನ ತರಿಸಿದ್ದೀನಿ. ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಇದೇ ಥರ ಒಳ್ಳೊಳ್ಳೆ ಪ್ರಾಡಕ್ಟ್ನ ತರಿಸಿ ನಾನು ರಿವ್ಯೂ ಕೊಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರುವಂತಹ ಎಲ್ಲ ವೀಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟೋ ತನಕ ವೀಡಿಯೋನ ನೋಡಿದ್ದಕ್ಕೆ thank you so much and love you all.